ಬಂಡೀಪುರ ನಾಗರಹೊಳೆ ಸಫಾರಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನಾಳೆಯಿಂದಾನೇ ಸಫಾರಿ ಶುರುವಾಗ್ತಾ ಇದೆ. ಅಧಿಕೃತ ಆದೇಶ ಪ್ರಕಟವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಷರತ್ತುಬದ್ಧ ಅನುಮತಿ ಕೊಟ್ಟಿರೋದು ಅರಣ್ಯ ಇಲಾಖೆ. ಅನುಮತಿ ಕೊಡ್ತಾ ಇದ್ದೀವಿ ಅಂದ ಮಾತ್ರಕ್ಕೆ ಏನು ಕಂಡೀಷನ್ಸ್ ಇರಲ್ಲ ಅಂತಲ್ಲ, ಸಾಕಷ್ಟು ಷರತ್ತುಗಳನ್ನು ಹಾಕಿಯೇ ನಾವು ಅನುಮತಿ ಕೊಡ್ತಾ ಇದ್ದೀವಿ. ಶೇಕಡ ಐವತ್ತರಷ್ಟು ಈಗೇನು ಅರಣ್ಯ ಇಲಾಖೆ ಬಳಿಯಲ್ಲಿ ಈ ಸಫಾರಿ ವಲಯದಲ್ಲಿ ಎಷ್ಟು ವಾಹನಗಳಿದೆಯೋ ಅದರಲ್ಲಿ ಅರ್ಧ ವಾಹನಗಳು ಮಾತ್ರ ಸಫಾರಿಗೆ ಬಳಸಲ್ಪಡಬೇಕು. ಬೇಕಾಬಿಟ್ಟಿ ಮನಸೋ ಇಚ್ಛೆ ಎಲ್ಲ ವಾಹನಗಳನ್ನು ಬಳಸುವಂತಿಲ್ಲ. ಮೊದಲಿದ್ದ ಸಫಾರಿ ವಾಹನದ ಅರ್ಧದಷ್ಟು ವಾಹನಗಳು ಮಾತ್ರ ಬಳಸಬೇಕಾಗತ್ತೆ. ಕಳೆದ ನವೆಂಬರಲ್ಲಷ್ಟೇ ಸಫಾರಿಗೆ ಬ್ರೇಕ್ ಬಿದ್ದಿತ್ತು. ಬಂಡೀಪುರದ ನೂರು ಕಿಲೋಮೀಟರ್ ಸೂಕ್ಷ್ಮ ಪ್ರದೇಶ, ಇಲ್ಲಿ ಐದು ಕಿಲೋಮೀಟರ್ಗೆ ಒಂದರಂತೆ ಶಿಬಿರ ನಿರ್ಮಾಣ ಮಾಡಬೇಕು. ಪ್ರತಿ ಶಿಬಿರಗಳಲ್ಲಿ ಕಾಡಿನ ಮಿತ್ರರ ನೇಮಕ ಆಗಬೇಕು. ವನ್ಯಜೀವಿಗಳ ಚಲನವಲನದ ಮೇಲೆ ನಿಗಾ ಇಟ್ಟಿರಬೇಕು. ಈ ಮೂಲಕ ಇಷ್ಟೆಲ್ಲ ಹೇಳೋ ಮೂಲಕ ಸಫಾರಿಗೆ ಒಂದು ಷರತ್ತುಬದ್ಧ ಅನುಮತಿಯನ್ನು ಕೊಡಲಾಗಿದೆ.
ಹೊಸ ಒತ್ತುವರಿ ಮಾಡಲಿಕ್ಕೆ ಬಿಡ್ಲಿಕ್ಕೆ ಬರಲ್ಲ, ಒಳಗಡೆ ಅನಧಿಕೃತವಾಗಿ ನಾವು ಒಳಗಡೆ ಬಿಡಲ್ಲ. ಕಾಯ್ದೆ ಕಾನೂನು ಹೇಳುವಂತ ಕಾಯ್ದೆ ಕಾನೂನು ಏನಿದೆ ಅಲ್ಲ, ಅದನ್ನು ನೀವು ಸ್ವಲ್ಪ ಅವರಿಗೆ ಮೆತ್ತಗೆ ವಿಶ್ವಾಸದಲ್ಲಿ ತೆಗೆದುಕೊಂಡು ಅವರಿಗೆ ಕೂಡಿಸಿ, ಕಾಯ್ದೆಯಲ್ಲಿ, ನಿಯಮಗಳಲ್ಲಿ, ಮಾರ್ಗಸೂಚಿಗಳಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ. ಆದರೆ ನಮ್ಮ ಬಿಹೇವಿಯರಲ್ ಚೇಂಜಸ್ ಏನ್ ಬೇಕಾಗಿದೆ ಈಗ ಜನರಿಗೆ, ಸಾಮಾನ್ಯ ಜನರು ಇವತ್ತು ಅವ್ರ ಜೊತೆಲಿ ನಾವು ಒಳ್ಳೆ ರೀತಿಯಿಂದ ಒಂದು ಸಂಬಂಧ ಸಂಪರ್ಕ ಇಟ್ಕೊಂಡಿವಿ ಅಂತ ಹೇಳಿದ್ರೆ ಅನೇಕ ರೀತಿಯ ನಮ್ಮ ಸಮಸ್ಯೆಗಳು ಅಲ್ಲಿಂದಲೇ ಬಗೆಹರಿತವೆ. ಇದಕ್ಕೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಡಿ. ನಾಳೆ ನಿಮಗೆ ಬರುತ್ತೆ. ನಾವು ಫಿಫ್ಟಿ ಪರ್ಸೆಂಟ್ಗೆ ಅಂತ ಪರ್ಮಿಷನ್ ಕೊಡ್ತಾ ಇದ್ದೀವಿ. ಈಗೇನು ನಾವು ಪರ್ಮಿಷನ್ ಕೊಡ್ತಾ ಇದ್ದೀವಿ, ಕಟ್ಟುನಿಟ್ಟಾಗಿ ನೀವು ಅದನ್ನು ಪಾಲನೆ ಮಾಡಿ. ಜೆ ಎಲ್ ಆರ್ ಇರ್ಬೋದು, ನಮ್ದು ಇರ್ಬೋದು, ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಂತೆಲ್ಲ ಡಿಟೇಲ್ ಹಾಕಿ ಕೊಟ್ಟಿದ್ದೇವೆ. ಅದು ನಿಮಗೆ ನಾಳೆ ನಾನು ಊರಿಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಾನು ಕ್ಲಿಯರ್ ಮಾಡಿ ಕಳಿಸ್ಕೊಡ್ತೀನಿ. ಆದೇಶ ನಾಳೆ ಸಾಯಂಕಾಲ.